ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಅಕ್ಟೋಬರ್ 2ನೇ ತಾರೀಕು ಪಿತೃಪಕ್ಷದ ಅಮಾವಾಸ್ಯೆ ಅಂದರೆ ಮಹಾಲಯ ಅಮಾವಾಸ್ಯೆ ಇದೆ. ಇದೇ ದಿನ ಸೂರ್ಯಗ್ರಹಣ ಕೂಡ ಇದೆ ಸ್ನೇಹಿತರೆ. ನಮ್ಗೆ ಆಲ್ರೆಡಿ ಪಿತೃಪಕ್ಷ ಆರಂಭ ಆಗಿದೆ. ಸೆಪ್ಟೆಂಬರ್ 17ನೇ ತಾರೀಕು ಆರಂಭ ಆಗಿ ಅಕ್ಟೋಬರ್ 2ನೇ ತಾರೀಕು ಮುಕ್ತಾಯ ಆಗುತ್ತೆ. ಹೀಗಾಗಿ ನಾವು ಅಕ್ಟೋಬರ್ 2ನೇ ತಾರೀಕು ನಾವು ಬುಧವಾರದ ದಿನ ಈ ರೀತಿಯಾಗಿ ಅಮಾವಾಸ್ಯೆಯ ದಿನ ನಾವು ರಾತ್ರಿ ಸಮಯದಲ್ಲಿ ಅಂದರೆ ಇನ್ನೇನು ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ರಹಸ್ಯವಾಗಿ ಯಾರಿಗೂ ಹೇಳದೆ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಅಮಾವಾಸ್ಯೆಯ ದಿನಗಳಲ್ಲಿ ನಾವು ಈ ರೀತಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಆಗ್ಬೋದು, ದುಷ್ಟಶಕ್ತಿಗಳ ಕಾಟ ಆಗ್ಬೋದು, ಅಥವಾ ರಾತ್ರಿ ನಿದ್ದೆ ಬರದೇ ಇರೋದಾಗ್ಬೋದು, ಈ ರೀತಿಯ ಯಾವುದೇ ಒಂದು ತೊಂದರೆ ಇದ್ದರೂ ನಿವಾರಣೆ ಆಗುತ್ತೆ. ಇನ್ನು ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಸಾಕು, ಅಮಾವಾಸ್ಯೆ ಹಿಂದೆ ಮುಂದೆ ದಿನ ಜಗಳಗಳಾಗಲಿ ಅಥವಾ ಅಮಾವಾಸ್ಯೆಯ ದಿನವೇ ಜಗಳಗಳಾಗೋದಾಗಲಿ, ಅಥವಾ ಮನೆಯಲ್ಲಿ ಹುಷಾರಿಲ್ಲದೆ ಇರೋದು, ಚಿಕ್ಕ ಮಕ್ಕಳಿರ್ತಾರೆ ಅಥವಾ ವಯಸ್ಸಾಗಿರೋರಿದ್ದರೂ ಅವ್ರಿಗೆ ಹುಷಾರಿಲ್ಲದೆ ಆಗ್ತಾ ಇರುತ್ತೆ. ಇಂತಹ ಸಮಸ್ಯೆಗಳಿಗೆ ನಾವು ಅಂದರೆ ಅಮಾವಾಸ್ಯೆಯ ದಿನಗಳಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಎಂತಹ ಸಮಸ್ಯೆ ಇದ್ದರೂ ಬಗೆಹರಿಯುತ್ತೆ. ಇದನ್ನು ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದಾದರೆ ರಾತ್ರಿಯ ಸಮಯದಲ್ಲೇ ಮಾಡಬೇಕು ಸ್ನೇಹಿತರೆ. ಪೂರ್ತಿಯಾಗಿ ನಮಗೆ ಅಮಾವಾಸ್ಯೆ ಇರೋ ದಿನವೇ ನಾವು ಇದನ್ನು ಮಾಡಬೇಕಾಗತ್ತೆ. ಹಾಗಾಗಿ ಅಕ್ಟೋಬರ್ 2ನೇ ತಾರೀಕು ಪೂರ್ತಿಯಾಗಿ ಆ ದಿನ ನಮಗೆ ಅಮಾವಾಸ್ಯೆ ರಾತ್ರಿ ಇರುತ್ತೆ, ಆ ಸಮಯದಲ್ಲಿ ನೀವು ಮಾಡಬೇಕಾಗತ್ತೆ. ಆ ದಿನ ಪಿತೃಪಕ್ಷ ಇದ್ರೂ ಕೂಡ ನಾವು ಮಧ್ಯಾಹ್ನದ ಸಮಯದಲ್ಲಿ ಪಿತೃಗಳಿಗೆ ನಾವು ಪೂಜೆಯನ್ನು ಮಾಡ್ತೀರಿ. ಅಂದರೆ ಪಿತೃಗಳ ಪೂಜೆ ಯಾವಾಗಲೂ 12 ಗಂಟೆಯಿಂದ 2 ಗಂಟೆ ಸಮಯದಲ್ಲಿ ಮಾಡಬೇಕಾಗತ್ತೆ. ನಂತರ ರಾತ್ರಿ ಸಮಯದಲ್ಲಿ ನೀವು ಇದನ್ನು ಮಾಡ್ಕೊಬೇಕು. ನೀವು ಧೂಪ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿರ್ತೀರ, ಆದರೆ ರಾತ್ರಿ ಇನ್ನೇನು ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಏನು ಬೇಕು ಇದಕ್ಕೆ ಅನ್ನೋದಾದರೆ ಒಂದು ಗಾಜಿನ ಲೋಟ ಬೇಕಾಗುತ್ತೆ, ಅಥವಾ ಟ್ರಾನ್ಸ್ಪರೆಂಟ್ ಲೋಟ ಇದ್ದರೂ ಸಾಕು. ಇನ್ನು ಸ್ವಲ್ಪ ಉಪ್ಪು ಬೇಕಾಗುತ್ತೆ, ಅರಿಶಿಣ ಬೇಕಾಗುತ್ತೆ, 6 ಮೆಣಸು ಕಾಳು ಬೇಕಾಗುತ್ತೆ, ಒಂದು ನಿಂಬೆ ಹಣ್ಣು ಬೇಕಾಗುತ್ತೆ. ಇಷ್ಟಿದ್ರೆ ಸಾಕು ನಾವು ಈ ರೆಮಿಡಿನ ಮಾಡ್ಕೊಳ್ಳೋಕ್ಕೆ. ಏನು ಮಾಡ್ಕೊಬೇಕು ಅನ್ನೋದಾದರೆ ಮೊದಲು ನೀವು ಒಂದು ಲೋಟದಲ್ಲಿ ನೀರನ್ನು ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ತೊಗೊಬೇಕು. ಯಾವುದೇ ಕಾರಣಕ್ಕೂ ಇದಕ್ಕೆ ಪ್ಲಾಸ್ಟಿಕ್ ಆಗಲಿ ಸ್ಟೀಲ್ ಲೋಟವನ್ನು ಯೂಸ್ ಮಾಡೋ ಹಾಗಿಲ್ಲ. ನೀವು ಗ್ಲಾಸಿನ ಲೋಟನೇ ಯೂಸ್ ಮಾಡಬೇಕು, ಅಥವಾ ನಿಮಗೆ ಟ್ರಾನ್ಸ್ಪರೆಂಟ್ ಲೋಟ ಇದ್ದರೆ ಅದನ್ನು ಕೂಡ ತೊಗೊಬೋದು. ಇನ್ನು ಇದಕ್ಕೆ ಅರ್ಧ ಹೋಳಾಗಷ್ಟು ನಿಂಬೆ ಹಣ್ಣನ್ನು ಹಿಂಡಬೇಕಾಗತ್ತೆ. ನಿಂಬೆ ಹಣ್ಣನ್ನು ಹಿಂಡಿದಾದ ಮೇಲೆ ಅದರೊಳಗಡೆ ನಾವು ಮೆಣಸನ್ನು ಹಾಕಬೇಕು. ಅಂದರೆ ನಾನಿಲ್ಲಿ 6 ಮೆಣಸನ್ನು ತೊಗೊಂಡಿದ್ದೀನಿ. ಹಾಗಾಗಿ 6 ಮೆಣಸಿನ ಕಾಳುಗಳನ್ನು ನೀವು ಇದರಲ್ಲಿ ಹಾಕಬೇಕಾಗತ್ತೆ. ಒಂದು 1/4 ಟೀ ಸ್ಪೂನ್ ಆಗಷ್ಟು ನೀವು ಅರಿಶಿಣವನ್ನು ಹಾಕಿ, ಶುದ್ಧವಾದ ಅರಿಶಿಣವನ್ನು ಒಂದು 1/4 ಟೀ ಸ್ಪೂನ್ ಆಗಷ್ಟು ಆ ನೀರಿಗೆ ಹಾಕಬೇಕಾಗತ್ತೆ.
ನಂತರ ಸ್ವಲ್ಪ ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ನೀವು ಉಪ್ಪನ್ನು ಹಾಕಬೇಕು ಸ್ನೇಹಿತರೆ. ಇಷ್ಟೆಲ್ಲ ಹಾಕಿದ್ದಾದಮೇಲೆ ಈ ಲೋಟವನ್ನು ನೀವು ಕೈಯಲ್ಲಿ ಇಟ್ಕೊಂಡು ಮನೆ ಪೂರ್ತಿಯಾಗಿ ಎಷ್ಟು ಬೆಡ್ರೂಮ್ ಇದೆ ನೋಡಿ, ನಿಮ್ಮ ಮನೆಯಲ್ಲಿ 2 ಬೆಡ್ರೂಮ್ 3 ಬೆಡ್ರೂಮ್ ಇತ್ತು ಅಂದರೆ ಎಲ್ಲ ಬೆಡ್ರೂಮ್ಗಳಲ್ಲೂ ನೀವು ಈ ಲೋಟವನ್ನು ಇಟ್ಕೊಂಡು ಓಡಾಡ್ಕೊಂಬರ್ಬೇಕಾಗತ್ತೆ. ಅಂದರೆ ಎಲ್ಲ ಕಾರ್ನರ್ ಕಾರ್ನರ್ಗೂ ಹೋಗಬೇಕು. ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬರೋದು ಒಂದು ಕಾರ್ನರ್ಗಳಲ್ಲಿ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಮನೆಯ ಪ್ರತಿಯೊಂದು ಕಾರ್ನರ್ಗೆ ನೀವು ಈಗ ಬೆಡ್ರೂಮ್ ಅಂದರೆ ಅದರಲ್ಲಿ 4 ಕಾರ್ನರ್ ಇರುತ್ತೆ, ಹಾಲು ಅಂದ ತಕ್ಷಣ ಅದರಲ್ಲಿ 4 ಕಾರ್ನರ್ ಇರುತ್ತೆ, ಇನ್ನು ಡೈನಿಂಗ್ ಹಾಲು, ಈ ರೀತಿಯಾಗಿ ನೀವು ಬಾತ್ರೂಮು ಹಾಗೆಯೇ ಟಾಯ್ಲೆಟ್ ಬಿಟ್ಟು ಎಲ್ಲ ಕಡೆಯೂ ಓಡಾಡ್ಕೊಂಬರ್ಬೇಕಾಗತ್ತೆ. ಓಡಾಡ್ಕೊಂಬಂದು ಯಾರಿಗೂ ಕಾಣದ ರೀತಿಯಾಗಿ ಒಂದು ಜಾಗದಲ್ಲಿ ಇಟ್ಬಿಡಿ. ಸೋಫಾ ಕೆಳಗಡೆನೋ ಅಥವಾ ಟೀಪಾಯ್ ಕೆಳಗಡೆನೋ ಈ ರೀತಿಯಾಗಿ ಅದು ಚೆಲ್ಲಬಾರ್ದು, ಈ ರೀತಿಯಾಗಿ ಇಡಬೇಕಾಗತ್ತೆ. ಎಲ್ಲ ರೂಮು, ಹಾಲು, ಅಡುಗೆ ಮನೆ ಎಲ್ಲ ಕಡೆ ಓಡಾಡ್ಕೊಂಬಂದಿದ್ದಾದ ಮೇಲೇ ನೀವು ರಾತ್ರಿನೇ ಇದನ್ನು ಒಂದು ಜಾಗದಲ್ಲಿ ಇಟ್ಬಿಡಿ. ಇಟ್ಟಿದ್ದಾದಮೇಲೆ ನೀವು ಅದನ್ನು ನೀವು ಹೋಗಿ ಮಲ್ಕೊಬೇಕಾಗತ್ತೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನೀವು ಸ್ನಾನ ಮಾಡೋದಕ್ಕೂ ಮುಂಚೆ ಇದನ್ನು ತಗೊಂಡೋಗಿ ಆಚೆ ಹಾಕಬೇಕಾಗತ್ತೆ. ಯಾಕೆಂದರೆ ರಾತ್ರಿ ಪೂರ್ತಿಯಾಗಿ ಅದು ನಮ್ಮ ಮನೇಲಿ ಇರೋದ್ರಿಂದ ನಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಯಾವುದೇ ಒಂದು ಕೆಟ್ಟ ಶಕ್ತಿ ಇತ್ತು ಅಂದರೆ, ಅಥವಾ ಯಾರೋ ನಮ್ಮ ಮನೆಗೆ ಮಾಟ ಮಂತ್ರ ಮಾಡಿದ್ರು ಅಂದರೆ, ಅಥವಾ ಯಾವುದೇ ಒಂದು ದುಷ್ಟ ಶಕ್ತಿ ಇದ್ದರೂ ಕೂಡ ನಮಗೆ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ರಾತ್ರಿ ಪೂರ್ತಿಯಾಗಿ ನಮ್ಮ ಮನೇಲಿರಬೇಕು, ಅದು ಯಾರಿಗೂ ಕಾಣಬಾರ್ದು ಮತ್ತು ಚೆಲ್ಲಬಾರ್ದು, ಈ ರೀತಿಯಾಗಿ ನೋಡ್ಕೊಬೇಕಾಗತ್ತೆ. ಬೆಳಗ್ಗೆ ನೀವು ಸ್ನಾನ ಮಾಡೋದಕ್ಕೆ ಮುಂಚೆ ಇದನ್ನು ತೊಗೊಂಡೋಗಿ ಆಚೆ ಹಾಕಬೇಕಾಗತ್ತೆ. ಅಂದರೆ ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಯಾರಾದರೂ ಓಡಾಡೋಂಥ ಜಾಗದಲ್ಲಿ ಹಾಕಬೇಡಿ. ಓಡಾಡೋಂಥ ಜಾಗದಲ್ಲಿ ಹಾಕಿದ್ರೆ ಯಾರಾದರೂ ಇದರ ಮೇಲೆ ತುಳ್ಕೊಂಡು ಓಡಾಡಿದ್ರೆ ಅಂದರೆ ಅವರಿಗೆ ನೆಗೆಟಿವ್ ಎನರ್ಜಿ ಅವ್ರಿಗೆ ಪಾಸ್ ಆಗುತ್ತೆ. ಹಾಗೆಯೇ ಅವರಿಗೆ ಹುಷಾರಿಲ್ಲದೆ ಆಗೋದು ಅಥವಾ ಕಾಲು ನೋವು ಬರೋದು, ಕೈ ನೋವು ಬರೋದು ಈ ರೀತಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ಇಂತಹ ತಪ್ಪನ್ನು ಮಾಡಬಾರ್ದು. ಮೊದಲು ನೀವೇನಾದರೂ ಟ್ರಾನ್ಸ್ಪರೆಂಟ್ ಲೋಟದಲ್ಲಿ ಏನಾದರೂ ಇಟ್ಟರೆ ಅದನ್ನು ಹಾಗೆಯೇ ಲೋಟ ಸಮೇತವಾಗಿ ನೀವು ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ಅಕಸ್ಮಾತ್ ಗಾಜಿನ ಲೋಟದಲ್ಲಿ ಏನಾದರೂ ಇಟ್ಟಿದ್ರೆ ಅದನ್ನು ನೀರು ಮಾತ್ರ ಆಚೆ ಹಾಕಿ ನೀವು ಬರಬೇಕಂದ್ರೆ ಆ ಲೋಟವನ್ನು ತೊಳ್ಕೊಂಡು ನೀವು ಗೇಟಿನ ಒಳಗಡೆನೆ ಬಂದು ಗೇಟಿನ ಆಚೆನೆಯಿಂದಲೇ, ಅಂದರೆ ನೀವು ಅಕಸ್ಮಾತು ನೀವು ಗೇಟಿನ ಒಳಗಡೆ ಕಾಲು ತೊಳೆಯೋಕ್ಕಾಗಲ್ಲ ಅನ್ನೋದಾದರೆ ಗೇಟಿನ ಆಚೆನೇ ನೀವು ಕಾಲು ತೊಳ್ಕೊಂಡು ಆ ಲೋಟವನ್ನು ತೊಳ್ಕೊಂಡು ಒಳಗಡೆ ಬರಬೇಕಾಗತ್ತೆ. ಬಂದು ಸ್ನಾನ ಮಾಡಿಕೊಂಡು ಪ್ರತಿದಿನ ಯಾವ ರೀತಿಯಾಗಿ ಪೂಜೆ ಮಾಡ್ತೀರಾ ಅದೇ ರೀತಿಯಾಗಿ ಪೂಜೆ ಮಾಡಬೇಕಾಗತ್ತೆ. ಅಮಾವಾಸ್ಯೆಯ ದಿನ ಈ ರೀತಿಯಾಗಿ ನೀವು ಒಂದು 2-3 ಅಮಾವಾಸ್ಯೆಯ ದಿನಗಳಲ್ಲಿ ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಜಗಳಗಳು ಅನ್ನೋದು ಕಡಿಮೆ ಆಗುತ್ತೆ. ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಕ್ಕೆ ಶುರು ಆಗುತ್ತೆ. ಮಕ್ಕಳು ಎಜುಕೇಷನ್ ಚೆನ್ನಾಗಾಗುತ್ತೆ, ನಿಮ್ಮ ಕೆಲಸ ಅನ್ನೋದು ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಮನೇಲಿ ಎಂತಹ ದುಷ್ಟ ಶಕ್ತಿಗಳು ಇದ್ದರೂ ಇದರಿಂದ ಪರಿಹಾರ ಆಗುತ್ತೆ. ಹಾಗಾಗಿ ಅಮಾವಾಸ್ಯೆ ಇನ್ನೇ ನಮಗೆ ಅಕ್ಟೋಬರ್ 2ನೇ ತಾರೀಕು ಬರ್ತಾ ಇದೆ. ಈ ದಿನ ಸೂರ್ಯಗ್ರಹಣ ಕೂಡ ಇದೆ, ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಅದರಲ್ಲೂ ಪಿತೃಪಕ್ಷದ ಅಮಾವಾಸ್ಯೆ ತುಂಬಾ ಪವರ್ಫುಲ್ ಅಮಾವಾಸ್ಯೆ. ಯಾಕೆಂದರೆ ನಾವು ಈ ದಿನ ಪಿತೃಗಳನ್ನು ಪೂಜೆ ಮಾಡ್ಕೊತೀರಿ. ಹಾಗಾಗಿ ನೀವು 12 ಗಂಟೆಯಿಂದ 2 ಗಂಟೆ ಒಳಗಡೆ ನೀವು ಪಿತೃಗಳ ಪೂಜೆ ಮಾಡಿ ರಾತ್ರಿ ಸಮಯದಲ್ಲಿ ಇದನ್ನು ಮಾಡಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.